ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಗೂಳಿಪುರ ಗ್ರಾಮದ ಶ್ರೀ ವಿ ಮಹಂತ ದೇವರ ಸರ್ಕಾರಿ ಪ್ರೌಢಶಾಲೆಯ ನೂತನ ಎಸ್ಡಿಎಂಸಿ ಅಧ್ಯಕ್ಷರಾಗಿ ಮಾದೇಶ್ ಕುಮಾರ್ ಆಯ್ಕೆ. ನಮಸ್ಕಾರ ವೀಕ್ಷಕರೇ, ಚಾಮರಾಜನಗರ ತಾಲೂಕಿನ ಗೂಳಿಪುರ ಗ್ರಾಮದ ಶ್ರೀ ವಿ ಮಹಂತ ದೇವರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎಸ್ಡಿಎಂಸಿ ಹಾಗೂ ಪೋಷಕರ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಸಭೆಯಲ್ಲಿ ನೂತನ ಎಸ್ಡಿಎಂಸಿ ಅಧ್ಯಕ್ಷರಾಗಿ ಸರ್ವಾನುಮತದಿಂದ ಮಾದೇಶ್ ಕುಮಾರ್ ರವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಿಕಟಪೂರ್ವ ಅಧ್ಯಕ್ಷರು ಗಿರೀಶ್ ರವರಿಗೆ ಬೀಳ್ಕೊಡುಗೆ ನೀಡಿ ನೂತನ ಅಧ್ಯಕ್ಷರನ್ನು ಸ್ವಾಗತಿಸಿ ಸನ್ಮಾನಿಸಲಾಯಿತು. ನಂತರ ಮುಖಂಡರಾದ ಮೋಹನ್ ಕುಮಾರ್, ಶಂಕರಪ್ಪ, ಜಡೇಸ್ವಾಮಿ, ಶ್ರೀ ಮಹಾದೇವಸ್ವಾಮಿ, ನಿಕಟಪೂರ್ವ ಅಧ್ಯಕ್ಷರು ಗಿರೀಶ್ ಮತ್ತು ನೂತನ ಅಧ್ಯಕ್ಷರು ಮಾದೇಶ್ ಕುಮಾರ್ ಮಾತನಾಡಿದರು. ಎಸ್ಡಿಎಂಸಿ ಆಯ್ಕೆ ಸಭೆಯಲ್ಲಿ ಸದಸ್ಯರು ಪ್ರಸನ್ನ, ಮಹೇಶ್ ಕುಮಾರ್, ಜ್ಯೋತಿ, ಗ್ರಾಮದ ಮುಖಂಡರು ಸಿದ್ದಲಿಂಗಸ್ವಾಮಿ, ತರಕಾರಿ ಮಹಾದೇವಪ್ಪ, ಮಹದೇವಸ್ವಾಮಿ ಹಾಗೂ ಪೋಷಕರು, ಮುಖ್ಯ ಶಿಕ್ಷಕರಾದ ಶಿವಕುಮಾರ್, ಶಿಕ್ಷಕರಾದ ನಾಗೇಶ್, ಶ್ರೀನಿವಾಸ್, ನಾಗರಾಜು, ಮರಿಸಿದ್ದ ಶೆಟ್ಟಿ ಹಾಗೂ ನಂಜುಂಡಸ್ವಾಮಿ ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಕೆಲಸ ಕಾರ್ಯಗಳನ್ನ ನಮ್ಮ ಮಾದೇಸ್ವಾಮಿ ಗಿರೀಶ್ ಅವರು ಇದುವರೆಗೆ ನಡೆಸಿಕೊಟ್ಟಿದ್ರು. ಅವ್ರಿಗೆ ಆ ಮಾದೇಶ್ವರ ಒಳ್ಳೇದು ಮಾಡಲಿ. ಹಾಗೆ ಮುಂದೆ ಬರುವಂತ ಮಾದೇಶ್ ಅವರು ಅದೇ ಮಾರ್ಗದಲ್ಲಿ ಮುಂದಿನ ದಿನಗಳು ನಮ್ಮ ಶಾಲೆಯ ಮಕ್ಕಳಿಗೆ ಒಳ್ಳೆಯ ಶಿಸ್ತು ಬದ್ಧ ಸಿಪಾಯಿ ಅಂತೆ ಅವರು ಅವರ ಏಳಿಗೆಗಾಗಿ ಒಂದು ಶ್ರಮಿಸಲಿ ಅಂತ ಹೇಳಿ ನನ್ನ ಮಾತು.
SDMC ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ಪೋಷಕರು ಮತ್ತು ವೇದಿಕೆ ಮೇಲೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಈಗ ಗಿರಿ ಅವರು ಅಧ್ಯಕ್ಷ ತೆರವಾಗಿದ್ರು, ಆದರೆ ಮುಂದಕ್ಕೆ ನಮಗೂ ನಿಮ್ಗೆ ಹೆಂಗೆ ಸಪೋರ್ಟ್ ಮಾಡಿದ್ವಿ ಅದೇ ರೀತಿ ಮಾಡ್ಕೊಡಿ.
ಖಂಡಿತ, ಖಂಡಿತ.
ಯಾಕಂದ್ರೆ ನೀವು ಒಂದು ಗೆರೆ ಹಾಕ್ಬಿಟ್ಟಿದ್ರಿ.
ಸರಿ.
ಅದನ್ನ ದಾಟಕ ನಮ್ ಕೈಲ್ ಆಗಲ್ಲ, ಅದಂತೂ ಗ್ಯಾರಂಟಿ. ಆದಷ್ಟು ನಾವೇನು ಸಪೋರ್ಟ್ ಮಾಡಿದ್ರೆ ಅದೇ ರೀತಿ ಮಾಡ್ಕೊಡಿ.
ನೀವು ಹೆಂಗಿದ್ರೆ
ಮತ್ತು ಪೋಷಕರು ಅಷ್ಟೇ ಎಲ್ಲರೂ ನಾವು ಯಾವ ರೀತಿ ಸಪೋರ್ಟ್ ಮಾಡಿದ್ವಿ ಅದೇ ರೀತಿ ಮಾಡಿ. ಮತ್ತೆ ಶಿಕ್ಷಕರು ಕೇಳ್ಕೊತಾ ಇದ್ದೀನಿ, ಈಗ ಗಿರೀಶ್ ಅವ್ರ ಇದ್ರೆ ಯಾವ ರೀತಿ ಸಪೋರ್ಟ್ ಮಾಡಿದ್ರೆ ಅದೇ ರೀತಿ ಮಾಡ್ಕೊಡಿ ನಮ್ಗೆ ಅಂತ ಕೇಳ್ಕೊತೀನಿ.
ಯಾರೋ ಗಿರೀಶ್ ಅಧ್ಯಕ್ಷರಾಗಿದ್ದರು. ನನಗೆ ಬಹಳ ಸಂತೋಷ ಆಯ್ತು ಮಾತ್ರ. ಆ ಒಂದು ಸಂತೋಷ ಕ್ಷಣಕ್ಕ ನಮ್ಮ ಗ್ರಾಮದಲ್ಲೇ ಸೇರಿ ಇವತ್ತು ಸನ್ಮಾನ ಮಾಡೋದು. ಯಾಕಂದ್ರೆ ನನಗ ಆ ಒಂದು ದೃಷ್ಟಿ ಆ ಥರ ಮಾಡೋರು ನಮ್ಗೆ ಬೇಕು. ಯಾರೇ ಆಗಲಿ, ಏನೇ ಆಗಲಿ, ಅವನೇ ಯಾವನೇ ಆಗಲಿ, ಏನೇ ಆಗಲಿ, ನಮ್ಮ ಸಂಸ್ಥೆಗೆ ದುಡಿಯೋ ಅಂತ ಆಗ್ಬೇಕು. ಬಹಳ ನಿಪುಣ, ಜವಾಬ್ದಾರಿ ಮನುಷ್ಯ. ಯಾವುದೇ ಸಂಸ್ಥೆಗೆ ಹೋಗಲಿ, ಯಾವುದೇ ಆಟಪಾಠಗಳಲ್ಲಿ, ಊರು ಗ್ರಾಮದಲ್ಲಿ ಒಂದು ಬುದ್ಧಿಯವ್ರು ಬಂದ್ರೆ ಅಲ್ಲಿ, ಮತ್ತೊಂದೇ ಅಲ್ಲಿ, ಅವನಂತ ಕ್ಲೀನಾಗಿ ಮಾಡೋ ಅವ ನಮಗೆ ಬಹಳ ಜವಾಬ್ದಾರಿ ಇದ್ದ ಮನುಷ್ಯ. ಆ ಮನುಷ್ಯನ ಇವತ್ತು ಕಳಿಸ್ಕೊಡಕ್ಕೂ ಬೇಜಾರಾಗ್ತಾ ಅದ ನಮ್ಮ ಸಂಸ್ಥೆಗ. ಆದ್ರೂ ಈಗ ಅನಿರೀಕ್ಷಿತ ಸರ್ಕಾರಿ ನಿಯಮ, ಅದರಂತೆ ನಾವು ಎಲ್ಲ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ಶಾಲಾ ಶಿಕ್ಷಕರು, SDMC ಗ್ರಾಮದವರು ಎಲ್ಲ ನಡ್ಕೋಬೇಕು. ಅದರಂತೆ ಅವ್ರಿಗೂ ನಾವು ಬಹಳ ಋಣಿಯಾಗಿರ್ತೀವಿ. ಇನ್ನು ಮುಂದೆನು ಅವರು ಇದೇ ತರ ಬಂದು ಮುಂದೆ ಶಾಲೆಗಳಲ್ಲಿ ಏನು ಅಧ್ಯಕ್ಷರಾಗಬೇಕು ಅಂತ ಏನಿಲ್ಲ, ಸದಸ್ಯರಾಗಬೇಕು ಅಂತ ಏನಿಲ್ಲ, ಬಂದು ನಮ್ಮ ಶಾಲೆಯನ್ನ ಒಂದು ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ.
ಬಿಟ್ಕೊಡ್ಲೇ ಇಲ್ಲ. ಹೇಳ್ಬೇಕು ಅಂದ್ರೆ ಪ್ರತಿ ಹೆಜ್ಜೆಯಲ್ಲಿ, ಪ್ರತಿ ಫಂಕ್ಷನ್, ಪ್ರತಿ ಒಂದಕ್ಕೂ ಫಸ್ಟ್ ಫೋನ್ ನನಗೆ ಮಾಡ್ತಿದ್ರು. ಹಾಗಾಗಿ ಈ ಶಾಲೆ ಬಗ್ಗೆ ಅವ್ರಿಗೆ ಬಹಳ ಕಾಳಜಿ. ಯಾವುದೇ ಕೆಲಸನೂ ಕೂಡ ಸರ್ ನೀವು ಮಾಡಬೇಡಿ ಸರ್ ಅಂತ ಮಾಸ್ಟರ್ಗಳು ಹೇಳಿದ್ರು, ನೀವು ಮಾಡಬೇಡಿ ಸರ್, ಬೇರೆ ಮಾಡ್ತಾರೆ ಅಂದ್ರು, ಇಲ್ಲ ಸರ್ ನಾನೇ ಮಾಡ್ತೀನಿ ಬಿಡಿ ಸರ್ ಅಂತ ಅವರು ಆ ಕೆಲಸವನ್ನ ಮಾಡ್ತಾ ಇದ್ರು. ಹಾಗೆ ಈ ಶಾಲೆ ಮೇಲೆ ಅಪಾರ ಗೌರವ ಅವ್ರಿಗೆ. ಹಾಗಾಗಿ ನಾನು ಕೂಡ ಅವ್ರನ್ನ ತುಂಬ ಹೃದಯದಿಂದ ಅಭಿನಂದಿಸ್ತೇನೆ. ಹಾಗೆ ಈ ಶಾಲೆಗೆ ಯಾವುದೇ ಒಂದು ಅಧ್ಯಕ್ಷರು ಅಂದ್ರೆ ಪಾಪ ಅವರು ಅಧ್ಯಕ್ಷರು ಒಬ್ಬರೇ ಮಾಡೋಕ್ಕಾಗಲ್ಲ. ಸದಸ್ಯರಾಗಿರೋರು ಮತ್ತೆ ಗ್ರಾಮಸ್ಥರು, ಜೊತೆಗೆ ನಮ್ಮ ಶಿಕ್ಷಕ ವೃಂದದವರು ಎಲ್ಲರೂ ಕೂಡ ಈ ಶಾಲೆಯಲ್ಲಿ ಬಹಳ ಹೊಂದಾಣಿಕೆ ಇದೆ. ಜೊತೆಗೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಅಂತವರು ಏನು ಹೆಣ್ಮಕ್ಳಿಗೆ ವಿಶೇಷವಾಗಿ ತೊಂದರೆ ಆಗ್ತಿತ್ತು. 8ನೇ ತರಗತಿಗೆ, 7ನೇ ತರಗತಿ ಡ್ರಾಪ್ ಔಟ್ ಮಾಡ್ಬಿಡ್ತಿದ್ರು, ಮುಂದೆ ಓದ್ತಿಲ್ಲ. ಈ ಒಂದು ಮನಗಂಡಂತ ಶಿವಮಲ್ಲಪ್ಪನವರು ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ, ಈ ಒಂದು ತೀರಾ ಹಿಂದುಳಿದಿರ್ತಕ್ಕಂಥ ಈ ಗ್ರಾಮೀಣ ಪ್ರದೇಶದಲ್ಲಿ ಈ ಶಾಲೆಯನ್ನ ರಚನೆಯನ್ನ ಮಾಡೋದಕ್ಕೆ ಆಸಕ್ತಿಯನ್ನು ವಹಿಸಿ ಅಂದಿನ ಶಾಸಕರಾಗಿರ್ತಕ್ಕಂಥ ಎ ಆರ್ ಕೃಷ್ಣಮೂರ್ತಿಯವರು, ಮೋಹನ್ ಎಲ್ಲ ಸೇರಿ ಒಂದು ಶಾಲೆಗೆ ಒಂದು ರೂಪವನ್ನು ಕೊಟ್ಟು ಸ್ಥಾಪನೆ ಮಾಡೋಕ್ಕೆ ಕಾರಣಕರ್ತರಾಗಿದ್ರು. ಅದನ್ನ ನಾವು ಇವತ್ತು ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಅಲ್ಪ ಒಂದು ಕಾಯಕ, ಬಸವಣ್ಣನವರ ಕಾಯಕವೇ ಕೈಲಾಸ ಎಂಬ ತತ್ವದ ಅಡಿಯಲ್ಲಿ ನಾವು ಇವತ್ತು ಒಂದು ಸಣ್ಣ ಕಾಯಕವನ್ನ ಮಾಡ್ತಕ್ಕಂಥದ್ದನ್ನ ನಾವು ಇವತ್ತು ಮನಗಾಣ್ತೀವಿ. ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನ ಅವರು ಕೊಡಬೇಕು ಅಂತಕ್ಕಂಥ ಮಾತನ್ನ. ಇವತ್ತು ಯಾವುದೇ ದೇಶದ ಒಂದು ಭವಿಷ್ಯ ಶಿಕ್ಷಣದ ಮೇಲೆ ರೂಪಿತ ಆಗ್ತದೆ. ಒಂದು ದೇಶ ನಿಜವಾಗ್ಲೂ ಕೂಡ ಅಭಿವೃದ್ಧಿ ಆಗ್ಬೇಕಾದ್ರೆ ಆ ದೇಶದ ಶಿಕ್ಷಣ ವ್ಯವಸ್ಥೆ ಆ ದೇಶದ ಅಭಿವೃದ್ಧಿಯನ್ನು ನಿರ್ಧಾರ ಮಾಡುತ್ತೆ ಎಂಬ ರೀತಿ ಈ ಒಂದು ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನ ನಾವು ಕೊಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ಗಿರೀಶ್ ಅವರು ಅಧ್ಯಕ್ಷ ಇದೇ ರೀತಿ ಫಸ್ಟ್ ಪ್ರಾರಂಭದಲ್ಲಿ ಅಧ್ಯಕ್ಷರಾಗಿ ಬೇಡ ಬೇಡಿ ಅಂತ ಇದ್ರು. ಆವಾಗ ಇಲ್ಲ ಮಾಡ.